ಅಂಥದ್ರಲ್ಲಿ ಎರಡು ಪ್ರಸ್ತಾವನೆಗಳು ನಾನು ಮಾಡಿದ್ದೆ 377ರಲ್ಲಿ. ಮೊದಲನೇದು ನಮ್ಮ ರೈತರ ನೀರಾವರಿಗೆ ಸಂಬಂಧಿಸಿದಂಗೆ ಮೂರನೇ ಹಂತದ ಶುದ್ಧೀಕರಣ ಹಾಗೂ ಶಾಶ್ವತ ನೀರಾವರಿ ಯೋಜನೆ ಬಗ್ಗೆ ನಾನು ಎತ್ತಿದ್ದೆ. ರಾಜಸ್ಥಾನ ಆದಮೇಲೆ ನಮ್ಮ ಭಾಗದಲ್ಲೇ ಅತಿ ಡ್ರಾಟ್ ಇರುವಂಥದ್ದು, ಬರಪೀಡಿತವಾಗಿರುವಂಥ ಪ್ರದೇಶ ಈ ಕಡೆನೇ ಇರುವಂಥದ್ದು. ಈಗೇನೋ ಸ್ಟಾಪ್ ಗ್ಯಾಪ್ ಅರೇಂಜ್ಮೆಂಟ್ ಅಂತ HN valley, KC valley ಇದನ್ನೆಲ್ಲ ಶುದ್ಧೀಕರಣ ಮಾಡಿ ನೇರವಾಗಿ ಕೆರೆಗಳಿಗೆ ಬಿಡುವಂಥ ಯೋಜನೆಯನ್ನು ಮಾಡಿದ್ದೀವಿ. ಆದರೆ ಇದು ಶಾಶ್ವತವಾಗಿರುವಂಥದ್ದಲ್ಲ, ಇದಕ್ಕೆ ಶಾಶ್ವತವಾಗಿ ನಾವು ಮಾಡಲೇಬೇಕು ಅಂತ ಆ ಪ್ರಸ್ತಾವ ಮಾಡಿದೆ. ಅದು ಬಂದಿದೆ. ಅದು ಶುಕ್ರವಾರ ಬಂದಿತ್ತು. ಶುಕ್ರವಾರ ಹೀಗೆ ಕಾಂಗ್ರೆಸ್ನವರು ಅಲ್ಲಿ ಕೂಡ ಗದ್ದಲ ಎಬ್ಬಿಸಿ ಅದು ಅವತ್ತು ಸದನ ನಡೀಲಿಲ್ಲ. ಹಾಗಾಗಿ ಅದು ಟೇಬಲ್ ಆಗಲಿಲ್ಲ. 377 ನೀರಾವರಿ ಯೋಜನೆ ಟೇಬಲ್ ಆಗಲಿಲ್ಲ. ಅದು ನಂಬರ್ 1ನಲ್ಲಿ ಇತ್ತು ನಂದು. ಮತ್ತೆ ಸೋಮವಾರ ನಡೆದಾಗ ಇನ್ನೊಂದು ಭಾಳ ಪ್ರಮುಖವಾಗಿರುವಂಥದ್ದು, ಈ ಭಾಗದಲ್ಲಿ ನಮ್ಮ ರೈತರು ಹೂ ಬೆಳೆಗಾರರು ಹೆಚ್ಚಾಗಿದ್ದಾರೆ. ಇಡೀ ದೇಶದಲ್ಲಿ ಇವತ್ತು ಫ್ಲವರ್ ಬೋರ್ಡ್ ಅಂತ ಆಗಿಲ್ಲ ಇನ್ನು. ಈ ದೇಶದಲ್ಲಿ ಇನ್ನೂ ಕೂಡ ಇವಾಗ ಕಾಫಿ ಬೋರ್ಡ್ ಇದೆ, ಅದು ಬ್ರಿಟಿಷರ ಕಾಲದಲ್ಲೇ ಆಯಿತು, ಆಮೇಲೆ ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಅದೇ ಥರ ಇತ್ತೀಚೆಗೆ ಆಂಧ್ರದಲ್ಲಿ ಕೆಲವು ಬೋರ್ಡ್ಸ್ ಆಗಿದೆ, ಸ್ಪೈಸಸ್ ಬೋರ್ಡ್ ಅಂತ, ಕಾರ್ಡಮಮ್ ಬೋರ್ಡ್ ಅಂತ ಹೀಗೆ ಆಯ್ತು. ಆದರೆ ಫ್ಲವರ್ ಬೋರ್ಡ್ ಆಗಿಲ್ಲ, ದೇಶದಲ್ಲೇ ಆಗಿಲ್ಲ. ನಾನು ಸುಮ್ಮನೆ ಅದನ್ನು ಅಧ್ಯಯನ ಮಾಡಿದಾಗ ಸುಮಾರು 800 ಕೋಟಿಗೂ ಹೆಚ್ಚು ವಹಿವಾಟು ಕಳೆದ ಸಲ ಆಗಿದೆ 22-23ರಲ್ಲಿ. ಆದರೆ ಅದಕ್ಕೆ ವಿಶೇಷವಾಗಿರುವಂಥ ಬೋರ್ಡ್ ಆಗಿಲ್ಲ. ನಾನು ಅದಕ್ಕೆ ಮನವಿ ಮಾಡಿದ್ದೀನಿ ಅವರಿಗೆ, ಈ ಬೋರ್ಡನ್ನು ಸ್ಥಾಪನೆ ಮಾಡಿ, ದೇಶದಲ್ಲಿ ಸ್ಥಾಪನೆ ಮಾಡೋದು ಭಾಳ ಮುಖ್ಯ. ಮಾಡುವಾಗ ಚಿಕ್ಕಬಳ್ಳಾಪುರಕ್ಕೆ ಅದಾದರೆ ಹೆಚ್ಚಿನ ರೈತರು ಇವತ್ತು ಹೂ ಬೆಳೆಗಾರರು ಈ ಭಾಗದಲ್ಲೇ ಇದ್ದಾರೆ, ಮತ್ತಷ್ಟು ಅದು ಉಪಯುಕ್ತ ಆಗ್ತದೆ ಮತ್ತು ನನ್ನ ಕ್ಷೇತ್ರ ಕೂಡ ಚಿಕ್ಕಬಳ್ಳಾಪುರ ಆಗಿದೆ ಅಂತೇಳಿ ನಾನು ಮನವಿ ಮಾಡಿದ್ದೇನೆ. ಅದು ಟೇಬಲ್ ಆಗಿದೆ. ಬಹುಶಃ ಮಾಧ್ಯಮದ ಕೆಲವು ಸ್ನೇಹಿತರು ಅದನ್ನು ತಗೊಂಡಿರ್ಬೋದು, ಗೊತ್ತಿಲ್ಲ ನನಗೆ. ಅದು ಉತ್ತರ ಇನ್ನೊಂದು ವಾರದ ಒಳಗಡೆ ನಮಗೆ ಲಿಖಿತವಾಗಿ ಬರುತ್ತೆ. ಅದು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ, ಅದನ್ನು ಫಾಲೋ ಮಾಡ್ತೀನಿ. ಮತ್ತು ಫಾಲೋ ಮಾಡಿ ಅದು ಫ್ಲವರ್ ಬೋರ್ಡ್ ಆಗಲಿಕ್ಕೆ ಆದಷ್ಟು ಎಲ್ಲ ರೀತಿಯ ಸರ್ವ ಪ್ರಯತ್ನಗಳನ್ನು ನಾವು ಮಾಡ್ತೀವಿ. ಇದು ಒಂದು ವಿಷಯ.